Shri ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಈ ಲೋಕದ ಜನರ ಆ ಒಂದು ಗುಣ ಅವಗುಣಗಳನ್ನು ಸದಾವಕಾಲ ಪರೀಕ್ಷೆ ಮಾಡ್ಕೊಂತ ಮಾಡ್ಕೊಂತ ಅನೇಕ ಬ್ರಹ್ಮಜ್ಞಾನದ ಒಂದು ಸೂಕ್ತಗಳನ್ನು ಎಲ್ಲರಿಗೂ ಬೋಧನೆ ಮಾಡ್ಕೊಂತ ಸಂಚಾರವನ್ನು ಮಾಡ್ತಾ ಇದ್ರು. ಹೀಗೆ ಇರುವಂಥ ಸಂದರ್ಭದೊಳಗ ಅವರ ಜೊತೆ ಇರ್ತಕ್ಕಂಥ ಶಿಷ್ಯರೆಲ್ಲರೂ ಪ್ರತಿ ಸಾರಿಯೂ ಸಹಿತ ಆ ಒಂದು ಯಾವುದಾದರೂ ಗ್ರಾಮದೊಳಗ ಗ್ರಾಮದೇವಿಯ ದೇವಸ್ಥಾನದೊಳಗ ವಸತಿಯನ್ನು ಮಾಡಿದಂಥ ಸಂದರ್ಭದೊಳಗ ಪ್ರತಿನಿತ್ಯವೂ ಸಹಿತ ಅನುಭವವನ್ನು ಕೇಳ್ತಾ ಇದ್ರು, ಅನುಭವದ ನುಡಿಗಳನ್ನು ಕೇಳ್ತಾ ಇದ್ರು. ಹೀಗಿರುವಂಥ ಸಂದರ್ಭದೊಳಗ ಒಬ್ಬ ಶಿಷ್ಯ ಕೇಳ್ದ, ಯಜ್ಜ, ಈ ಜಗತ್ತಿನೊಳಗ ಎಷ್ಟು ಒಳ್ಳೆಯವರಿದ್ರು ಬೈತಾರ, ಎಷ್ಟು ಕೆಟ್ಟವರಿದ್ರು ಬೈತಾರ, ಇದು ಹಿಂಗ್ಯಾಕೆ ಇದು ಲೋಕದ ಜನರ ಪದ್ಧತಿ ಅಂತೇಳಿ ಕೇಳಿದಾಗ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳ ಸುಂದರವಾದ ಒಂದು ಪದ್ಯವನ್ನ ಆ ಒಂದು ಶಿಷ್ಯನಿಗೆ ಬೋಧನೆಯನ್ನು ಮಾಡ್ತಾರ. ಈ ಜಗತ್ತಿನೊಳಗೆ ಬಂದ ಮ್ಯಾಲ ನಮ್ಮ ಮೂಲ ಉದ್ದೇಶ ಏನಪ್ಪಾ ಅಂದ್ರ ಈ ಭವಬಾಧೆಯನ್ನ ಗೆದ್ದು ಪರಮಾತ್ಮನ ಒಂದು ಸಾನ್ನಿಧ್ಯದೊಳಗೆ ಮೋಕ್ಷವನ್ನ ಪಡೀಬೇಕು, ಅದಕ್ಕಾಗಿ ಅವರೆಲ್ಲರೂ ನಮಗೆ ಸಹಾಯ ಮಾಡ್ತಿರ್ತಾರಪ್ಪ ಅಂತ ಹೇಳಿ ಹೇಳ್ತಾರ. ತತ್ವಬೋಧದ ಒಳಗೆ ಗೆದ್ದು ಭವಬಾಧೆಯನ್ನು ಗೆದ್ದು ಪರನಾದದೊಳಗಿದ್ದು ಮೇಲೆ ಮರುಳೆ ಬೋಧಕ ವಾದಿಕರ ಬಹುತರದಿ ಬಗಳುವ ಜನರ ಅಪವಾದಕ್ಕೆ ಅಂಜುವುದ್ಯಾಕಲು ಮರುಳೆ. ಈ ಜಗತ್ತಿನೊಳಗೆ ನಾವು ಎದಕ್ಕೆ ಬಂದೇವಂದ್ರೆ ಈ ಭವಬಂಧನವನ್ನು ಗೆದ್ದು ಮೋಕ್ಷವನ್ನು ಪಡೆಯಲಿಕ್ಕೆ ಬಂದೇವಿ ಅಂತಕ್ಕಂಥ ಒಂದು ಮುಖ್ಯವಾದಂಥ ಕಾರ್ಯಕ್ಕೆ ನಾವು ಬಂದೀವಿ ಅಂತಕ್ಕಂಥದ್ದನ್ನು ನೆನಪಿಟ್ಟುಕೊಂಡ್ರೆ ನಮ್ಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ ಅಂಥೇಳಿ. ಅದಕ್ಕೆ ಬಹಳಷ್ಟು ರೀತಿಯೊಳಗೆ ಬೋಧನೆಯನ್ನು ಮಾಡ್ತಕ್ಕಂಥ ಆ ಬೊಗಳ್ತಕ್ಕಂಥ ಜನರು ಬೇಕಾದಷ್ಟು ಜನ ಇರಲಿ, ಅಪವಾದವನ್ನು ಕೊಡಲಿ, ಅದಕ್ಕೆ ಹೆದರೋದು ಬೇಡ. ಯಾಕಂದ್ರೆ ನಮಗೆ ಸಮರ್ಥವಾಗಿರ್ತಕ್ಕಂಥ ಯೋಗ್ಯ ಸದ್ಗುರು ಒಬ್ಬ ಸಿಕ್ಕ ಅಂತಂದ್ರೆ ನಾವು ಯಾವುದೇ ಜನರ ಅಪವಾದಗಳಿಗೆ ಅಂಜಿಕೆಯ ಆಳಕಬಾರ್ದು ಅಂತಕ್ಕಂಥದ್ದನ್ನು ಶರೀಫ ಶಿವಯೋಗಿಗಳು ಬರೀತಾರ. ಗುರುಕರ್ಣ ತೀರ್ಥ ಪ್ರಸಾದ ತುಂಬಿದ ಪಾತ್ರೆ ಕರಮುಟ್ಟಿ ಸವಿದು ಸುಖದಿ ಮೆರೆದು ಶರೀರವನ್ನು ಮರೆದು ಮನ ಪರವಶದಿ ತಿರುಗುತ್ತಿರೆ ನರ ಗುರಿಗಳ ಹಂಗಿಲೆ ಯಾಕೆ ನರಳುವುದು ಮರುಳೆ. ಅದಕ್ಕೆ ಗುರುವಿನ ಕರುಣ ಪ್ರಸಾದ ಅಂತಕ್ಕಂಥ ಒಂದು ಪಾತ್ರೆ ತುಂಬಿದ ಅಮೃತ ಪಾನವನ್ನು ಮಾಡಿದಂಥ ವ್ಯಕ್ತಿಗೆ ಈ ದೇಹದ ಸುಖ ಮರಿಬೇಕು, ಮನ ಪರವಶದೊಳಗ ಅಂದ್ರೆ ಆ ಗುರುವಿನ ಪರವಶದೊಳಗೆ ತಿರುಗ್ತಾ ಇದ್ದಾಗ ಯಾರು ಏನಂದ್ರೆ ನಮಗ ಅವ್ರ ಹಂಗ ನಮ್ಗೆ ಯಾಕೆ ಬೇಕಪ್ಪ ಅಂತ ಹೇಳಿ ಶರೀಫ ಶಿವಯೋಗಿಗಳು ಬರೀತಾರೆ. ಅದಕ್ಕೆ ನಾವು ಏನಾದರೂ ಮೋಕ್ಷವನ್ನು ಪಡೀಬೇಕು ಅಂತಂದ್ರೆ ಗುರುವಿನ ಕರುಣೆ ಭಾಳ ಮುಖ್ಯ ಆಗಿರ್ತೈತಿ. ಗುರುವಿನ ಕರುಣೆ ಇಲ್ದ ನಾವು ಏನನ್ನು ಸಹಿತ ಈ ಜಗತ್ತಿನೊಳಗೆ ಜೀವನದೊಳಗೆ ಸಾಧನೆಯನ್ನು ಮಾಡಲಿಕ್ಕೆ ಅಸಾಧ್ಯ ಅಂತಕ್ಕಂಥದ್ದನ್ನು ಘಂಟಾಘೋಷವಾಗಿ ಹೇಳ್ತಾರೆ. ಆದ್ದರಿಂದ ನೋಡ್ರಿ, ಏನೇನು ಪರಿವರ್ತನೆ ಆಗ್ತತಿ ಅಂತಂದ್ರೆ ಗುರುವಿನ ಒಂದು ಆಶೀರ್ವಾದ ಆದ್ರೆ ನಾವು ಏನಾಗ್ತೇವೆ ಅಂದ್ರೆ ಈ ಶರೀರ ನಮ್ದಲ್ಲ ಅಂತಕ್ಕಂಥ ಭಾವನೆ ಬರ್ತತಿ, ಮನಸ್ಸು ಏಕಾಕಾರದೊಳಗೆ ತಲ್ಲೀನಾಗ್ತತಿ, ಆಮೇಲೆ ಸದಾವಕಾಲ ಆ ಪರಮಾತ್ಮನ ಒಂದು ವಶದೊಳಗಿರ್ತತಿ ಅಂತಕ್ಕಂಥದ್ದನ್ನ ಬರೀತಾರ. ಮಿಥ್ಯಾ ವಾಸನೆ ಎಳೆದು ಮಾಯಾ ಮೋಹವ ತುಳಿದು ಸಿದ್ಧಜ್ಞಾನ ಮನೆಯೊಳು ಇರುತ್ತಿರೆ ಕದ್ದಡಗಲಿ ಬ್ಯಾಡ ಕರ್ಮಿಗಳ ಕಂಡರೆ ಕಾಲಿಲಿ ಒದ್ದು ಮುಂದಕ್ಕೆ ನಡೆಯೋ ಮರುಳೆ. ಇಂತಹ ಗುರುವಿನ ಆಶೀರ್ವಾದ ಆತಂದ್ರ ಆ ಒಂದು ಉಳಿದ ಎಲ್ಲ ಅರಿಷಡ್ ವರ್ಗಗಳ ವಾಸನೆ ಅಳದು ಬಿಡ್ತೈತಿ. ಆಮೇಲೆ ನಾನು ನಂದು ಅಂತಕ್ಕಂಥ ಮಾಯಾಮೋಹ ತುಳ್ಯಾಕ ಬರ್ತೈತಿ. ಸಿದ್ಧಜ್ಞಾನ ಮನೆಯೊಳಗಿರ್ತೈತಿ. ಸಿದ್ಧಜ್ಞಾನ ಅಂತ ಎದಕ್ಕೆ ಕರಿತೀವಿ ಅಂತಂದ್ರೆ ಪರಮಾತ್ಮ ಯಾವಾಗ ಕರಿತಾನಲ್ಲ ಅವಾಗ ಎದ್ದು ಹೋಗುವಂಥ ಜ್ಞಾನಕ್ಕೆ ಸಿದ್ಧಜ್ಞಾನ ಅಂತ ಕರಿತೀವಿ. ಆ ಸಿದ್ಧಜ್ಞಾನ ಎಲ್ಲರಿಗೂ ಬರೋದಿಲ್ಲ. ಆ ಸಿದ್ಧಜ್ಞಾನ ಬರಬೇಕು ಅಂತಂದ್ರೆ ಗುರುವಿನ ಕರುಣೆ ಇರಬೇಕು. ಅಂದಾಗ ಮಾತ್ರ ಸಾವಿಗೆ ಯಾರು ಹೆದರುವುದಿಲ್ಲ ಅಂತಂದ್ರೆ ಸಂತರು, ಶರಣರು, ಮಹಾತ್ಮರು, ಯೋಗಿಗಳು, ಜ್ಞಾನಿಗಳು, ಮಹಾತ್ಮರು ಏನು ಮಾಡ್ತಾರಂದ್ರೆ ಸಾವಿಗೆ ಹೆದರಂಗಿಲ್ಲ. ಅವರು ಮರಣವನ್ನು ಮಹಾನವಮಿಯ ರೂಪದೊಳಗ ಸ್ವೀಕಾರವನ್ನು ಮಾಡ್ತಕ್ಕಂಥ ಶಕ್ತಿ ಯಾರಿಗೆ ಬರ್ತೈತಂದ್ರೆ ಆ ಒಂದು ಆಧ್ಯಾತ್ಮದ ಹಾದಿಯೊಳಗಿದ್ದವರಿಗೆ ಮಾತ್ರ ಬರ್ತತಿ ಅಂತಕ್ಕಂಥದ್ದು. ಅದಕ್ಕೆ ಸಿದ್ಧಜ್ಞಾನ ಅಂತ ಹೇಳಿ ಕರೆದ್ರು. ಕದ್ದಡಗಲು ಬೇಡ ಕರ್ಮಿಗಳ ಕಂಡರೆ ಕಾಲಿಲೊದ್ದು ಮುಂದೆ ನಡೆಯಲು ಮರಳೆ. ಅದಕ್ಕೆ ನಾನು ಬಂದಿದ್ದು ಬ್ಯಾರೆ, ನಾ ಬಂದ ಕೆಲಸ ಮಾಡ್ಕೊಂಡಾವಾಗ ಈ ಲೋಕದ ಜನರು ಒಡನಾಟ ನಮ್ಗೆ ಯಾಕೆ ಬೇಕಪ್ಪ, ಅವ್ರು ಹೆಂಗಾರ ಇರಲಿ, ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳಿದ್ರು. ತಂದೆ ಶಿಶುನಾಳ ಸದ್ಗುರುವರನು ಪಾಲಿಸಿದ ಬಿಂದು ವಸ್ತುವಿನ ರುಚಿಯ ಕಂಡು ಮಂದಮತಿಗಳು ನುಡಿದ ಮಾತಿಗೆ ಅಳುಕದೆ ಅಂದದಿಂದಲೇ ನಲಿದಾಡುತ್ತಿರೆ ಮರುಳೆ ಅಂತ ಹೇಳಿ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬರೀತಾರ. ಅದಕ್ಕೆ ಆ ಗುರುವರನ ಒಂದು ಕರುಣೆಯನ್ನು ಪಡೆದ ನಂತರ ಆ ಬಿಂದು ವಸ್ತುವಿನ ರುಚಿಯ, ಬಿಂದು ವಸ್ತು ಅಂತಂದ್ರೆ ಇಲ್ಲಿ ಅಖಂಡ ಬ್ರಹ್ಮ ಸ್ವರೂಪದೊಳಗಿರ್ತಕ್ಕಂಥ ಪರಬ್ರಹ್ಮ ಪರ ಚೈತನ್ಯ ವಸ್ತುವಿನ ಒಂದು ಅನುಭೂತಿಯಾಗಬೇಕು. ದೇವರು ಏನಪ್ಪಾ ಅಂದ್ರೆ ಕಣ್ಣಿಗೆ ಕಾಣುವಂತಹ ವಸ್ತು ಅಲ್ಲ, ಭಾವಗೋಚರ ನಿದಾನ ಅಂತಕ್ಕಂಥದ್ದನ್ನ ಆ ಶರೀಫ ಶಿವಯೋಗಿಗಳು ಹೇಳ್ತಾರೆ. ಮಂದಮತಿಗಳ ನುಡಿದ ಮಾತಿಗೆ ಅಳುಕದೆ, ಈ ಜಗತ್ತಿನೊಳಗ ಈ ಎಲ್ಲರೂ ಸಹಿತ ಏನಾದರೂ ನಮಗೆ ಅವ್ಯಾಚ್ಯವನ್ನು ಮಾಡ್ತಾರಂತಂದ್ರೆ ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ದಂಗೆ ನಾವು ಬಂದಂಥ ಕಾರ್ಯ ಏನಪ್ಪಾ ಅಂದ್ರೆ ಅದನ್ನು ಚಂದಾಗಿ ನೀಟಾಗಿ ಮಾಡಿ ಮುಗಿಸ್ಕೊಂಡು ಹೋಗುವುದು ನಮ್ಮ ಧರ್ಮ, ನಮ್ಮ ಕರ್ತವ್ಯ ಐತಿ ಅಂತಕ್ಕಂಥದ್ದು. ಮಂದಮತಿಗಳ ನುಡಿದ ಮಾತಿಗೆ ಅಳುಕದೆ ಅಂದದಿಂದಲೇ ನಲಿದಾಡುತ್ತಿರೆ ಮರುಳೆ ಅಂತ ಹೇಳಿ ಶರೀಫಜ್ಜವರು ಬರೀತಾರ. ಇಂತಹ ಒಂದು ಸುಂದರವಾದ ಪದ್ಯವನ್ನ ಈ ಜೀವನದ ಭವಬಾಧೆಯನ್ನ ಗೆದ್ದು ನಾವು ಮೋಕ್ಷ ಪದವನ್ನ ಹೆಂಗೆ ಪಡೀಬೇಕು ಅಂತಕ್ಕಂಥದ್ದನ್ನ ತಮ್ಮ ಒಂದು ಪದ್ಯದೊಳಗ ಬಹಳ ಸುಂದರವಾಗಿ ಬರೆದಿದ್ದಾರೆ. ಅದಕ್ಕೆ ಇಂತಹ ಎಲ್ಲ ಅತ್ಯಂತ ವೇದ ಆಗಮ ಉಪನಿಷತ್ಗಳ ಸಾರವನ್ನು ತಮ್ಮ ಪದ್ಯದೊಳಗ ತುಂಬಿ ಕರುನಾಡಿನೊಳಗ ಇಂದಿಗೂ ಸಹಿತ ಅಜರಾಮರವಾಗಿ ಉಳಿದಿರ್ತಕ್ಕಂಥ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ನಮ್ಮ ನಿಮ್ಮೆಲ್ಲ ಉದ್ಧಾರಕ್ಕಾಗಿ ಈ ಪದ್ಯಗಳನ್ನು ಬರೆದಿದ್ದಾರ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸದಾವಕಾಲ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಗುರುವಿನ ನುಡಿಗಳನ್ನು ಕೇಳ್ಕೊಂತ ಇದ್ರೆ ನಮಗೂ ಸಹಿತ ಒಂದಲ್ಲ ಒಂದು ದಿನ ಮೋಕ್ಷ ಪ್ರಾಪ್ತಿಯಾಗ್ತತಿ ಅಂತಕ್ಕಂಥ, ಮೋಕ್ಷದ ಮಾರ್ಗ ಸಿಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.